ಬೆಂಗಳೂರು ಗ್ರಾಮಾಂತರದ ಕುಖ್ಯಾತ ರೌಡಿ ಶೀಟರ್ ವೆಂಕಿ ಅಲಿಯಾಸ್ ಮುಸುರಿ ವೆಂಕಿ ಎಂಬ ವ್ಯಕ್ತಿಯ ಒಂದು ಕೊಲೆ ಏನಾಗಿತ್ತು, ಆ ಒಂದು ಕೊಲೆಗೆ ಸಂಬಂಧಪಟ್ಟಂತಹ ಆರೋಪಿಗಳು ಕೊಲೆ ಮಾಡಿದಂತಹ 11 ಜನರನ್ನ ಇದೀಗ ಪೊಲೀಸ್ ಬಂಧಿಸಿದ್ದಾರೆ. ಎಸ್, ಇದರ ಬಗ್ಗೆ ಒಂದು ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ, ನೋಡೋಣ. ಎಸ್, ಮಾಜಿ ರೌಡಿ ಶೀಟರ್ ವೆಂಕಟೇಶ್ ಅಲಿಯಾಸ್ ಮುಸರಿ ವೆಂಕಿ ಎಂಬ ವ್ಯಕ್ತಿ ಇದೀಗ ಕೊಲೆ ಆಗಿರುವಂತಹ ವಿಷಯ ಇದೀಗ ಬೆಳಕಿಗೆ ಬಂದಿದೆ. ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ 11 ಜನ ಆರೋಪಿಗಳನ್ನ ಇದೀಗ ಪೊಲೀಸ್ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಜನವರಿ 28ರಂದು ನಡೆದಂತಹ ಈ ಒಂದು ಘಟನೆ ರಾಜ್ಯಾದ್ಯಂತ ಸಾಕಷ್ಟು ಸದ್ದು ಮಾಡಿತ್ತು. ಹತ್ಯೆಯ ಒಂದು ಭಯಾನಕ ದೃಶ್ಯಾವಳಿಗಳು ಇದೀಗ ಸಿಸಿಟಿವಿಯಲ್ಲೂ ಕೂಡ ಲಭ್ಯ ಆಗಿತ್ತು. ಈ ಪ್ರಕರಣದ ತನಿಖೆ ನಡೆಸಿದಂತಹ ಪೊಲೀಸರು ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಎಸ್, ಬಂಧಿತ ಆರೋಪಿಯನ್ನ ಗುಬ್ಬಚ್ಚಿ ಸೀನಾ, 38 ವರ್ಷದ ಗುಬ್ಬಚ್ಚಿ ಸೀನಾ, ಕಾರ್ತಿಕ್, ಅರವಿಂದ್, ಚೇತನ್, ಪ್ರವೀಣ್, ಮಿಥುನ್, ಪ್ರೇಕ್ಷಿತ್, ಆನಂದ, ಸೂರ್ಯ ಹಾಗೂ ಇತರ ವ್ಯಕ್ತಿಗಳನ್ನ ಇದೀಗ ಗುರುತಿಸಿ ಅವರನ್ನ ಬಂಧಿಸಲಾಗಿದೆ. ಎಸ್, ಸರ್ಜಾಪುರದಲ್ಲಿ ಈ ಒಂದು ಕರ್ಮಕಾಂಡ ಏನಾಗಿತ್ತು, ಭೀಕರ ಕೊಲೆಯನ್ನ. ಎಸ್, ಇದ್ರ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ, ನೋಡೋಣ. ಹಳೆ ವೈಷಮ್ಯಕ್ಕೆ ಇದೀಗ ಮಾಜಿ ರೌಡಿ ವೆಂಕಟೇಶ್ ಹತ್ಯೆ ಆಗಿರುವಂತಹ ಪ್ರಕರಣದಲ್ಲಿ 11 ಮಂದಿಯನ್ನ ಅರೆಸ್ಟ್ ಮಾಡಿದ್ದಾರೆ ಬೆಂಗಳೂರು ಗ್ರಾಮಾಂತರದ ಪೊಲೀಸರು. ಕೊಲೆಯ ರಹಸ್ಯ ಇದೀಗ ಬಯಲಾಗಿದೆ. ದಂಗಾದ ಜನ ಈ ಒಂದು ಭೀಕರ ಕೊಲೆಗೆ ಹಳೆ ವೈಷಮ್ಯ ಕಾರಣ ಆಗಿತ್ತದ್ದು ಅನ್ನುವಂಥದ್ದು ಇದೀಗ ಬೆಳಕಿಗೆ ಬಂದಿದೆ. ಸುಪಾರಿ ಕೊಟ್ಟಿದ್ದು ಯಾರು, ಈ ಒಂದು ರಹಸ್ಯ ಇದೀಗ ಬಟಾ ಬಯಲಾಗಿದೆ. ಎದೆ ಝಲ್ ಅನ್ನಿಸುವಂತಹ ಒಂದು ಸತ್ಯ ಇದೀಗ ಬೆಳಕಿಗೆ ಬಂದಿದೆ. ಗುಂಡು ಹಾರಿಸಿದಂತಹ ಪೊಲೀಸ್ ಗುಬ್ಬಚ್ಚಿ ಸೀನಾ ಎಸ್ಕೇಪ್ ಆಗಲು ಪ್ರಯತ್ನ ಮಾಡಿದಂತಹ ಸಂದರ್ಭದಲ್ಲಿ ಗುಂಡು ಹಾರಿಸಿ ಆತನನ್ನ ಇದೀಗ ಬಂಧಿಸಲಾಗಿದೆ. ಎಸ್, ದೃಶ್ಯಾವಳಿಗಳಲ್ಲಿ ನೋಡಬಹುದು ಕೊಲೆಯಾದಂತಹ ಮಾಜಿ ರೌಡಿ ಶೀಟರ್ ವೆಂಕಟೇಶ್ ಅಲಿಯಾಸ್ ಮುಸರಿ ವೆಂಕಿಯ ಒಂದು ಚಿತ್ರವನ್ನ ನೋಡ್ತಾ ಇದ್ದೀರಾ. ಜನವರಿ 28ರಂದು ಭೀಕರವಾಗಿ ಸರ್ಜಾಪುರದಲ್ಲಿ ಕೊಲೆಯಾದಂತಹ ಈ ವ್ಯಕ್ತಿಯ ಒಂದು ಕೊಲೆಗಾರರು ಬಂಧಿಸಲಾಗಿದೆ. ಇದೀಗ 11 ಜನರನ್ನ ಇದೀಗ ಪೊಲೀಸರು ಯಶಸ್ವಿಯಾಗಿ ಬಂಧಿಸಿದ್ದಾರೆ. ಗುಂಡು ಹಾರಿಸಿದಂತಹ ಪೊಲೀಸ್ ಎಸ್ಕೇಪ್ ಆಗಲು ಪ್ರಯತ್ನ ಮಾಡಿದ್ದಾನೆ ಪ್ರಮುಖ ಆರೋಪಿ. ಅಂತ ಸಂದರ್ಭದಲ್ಲಿ 11 ಮಂದಿಯ ಜೊತೆ ಇದೀಗ ಅವರನ್ನ ಬಂಧಿಸಲಾಗಿದೆ. ಕೊಲೆಯ ರಹಸ್ಯವನ್ನ ಇದೀಗ ಪತ್ತೆ ಮಾಡಲು ಮುಂದಾಗಿದ್ದಾರೆ. ಬಹಳ ಆತಂಕಕ್ಕೊಳಗಾಗಿದ್ದಾರೆ ಅಲ್ಲಿನ ಜನ. ಈ ರೀತಿ ದೃಶ್ಯಾವಳಿಗಳಲ್ಲಿ ಬಹಳ ಒಂದು ಡಿಸ್ಟರ್ಬಿಂಗ್ ವಿಜುವಲ್ಸ್ ಎಸ್ ನೋಡ್ಬೋದು. ರಸ್ತೆಯ ಮಧ್ಯದಲ್ಲಿ ಕೊಚ್ಚಾಕ್ತಾ ಇದ್ದಾರೆ ವೆಂಕಿ, ಮುಸುರಿ ವೆಂಕಿ ಏನಿದ್ದಾರೆ ಈ ವ್ಯಕ್ತಿಯನ್ನ ಕೊಚ್ಚಾಕ್ತಾ ಇರುವಂತಹ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ದೀರಾ. ಇದು ಸರ್ಜಾಪುರದಲ್ಲಿ ಜನವರಿ 28ರಂದು ವೆಂಕಟೇಶ್ ಅಲಿಯಾಸ್ ಮುಸುರಿ ವೆಂಕಿಯ ಒಂದು ಕೊಲೆ ಆದಂತಹ ಒಂದು ಭೀಕರ ದೃಶ್ಯಾವಳಿಗಳು ಇದೀಗ ಸಿಸಿಟಿವಿಯಲ್ಲಿ ಕೂಡ ದೊರೆತಿರುವಂತದ್ದು. ಎಸ್, ಈ ಒಂದು ಕೊಲೆಗೆ ಸಂಬಂಧಪಟ್ಟಂತೆ ಇನ್ನ ಹೆಚ್ಚಿನ ಮಾಹಿತಿಯನ್ನು ನೀಡಲಿದ್ದಾರೆ ನಮ್ಮ ವರದಿಗಾರರಂತಹ ಮುನಿಯಪ್ಪ ಅವರು ಇದೀಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮುನಿಯಪ್ಪ ಅವರೇ, ಈ ಒಂದು ಜನವರಿ ತಿಂಗಳಲ್ಲಾದಂತಹ ಈ ಒಂದು ಕೊಲೆ ಪ್ರಕರಣದ ಒಂದು ತನಿಖೆ ಈವರೆಗೂ ನಡೀತಾ ಇದೆ. ಈಗ 11 ಜನರನ್ನ ಬಂಧಿಸಲಾಗಿದೆ ಅಂತಂದ್ರೆ ಏನಾಗ್ತಾ ಇದೆ ಆ ಭಾಗದಲ್ಲಿ, ಏನಿದು ಸುದ್ದಿ?
ಚಿನ್ಮಯ್, ಅದು ತನಿಖೆ ನಡೆದು ಆಲ್ರೆಡಿ ಜೆಸಿಗೆ ಬಿಟ್ಟಿದ್ದಾರೆ. ಅವ್ರನ್ನ 11 ಜನರನ್ನು ಬಿಟ್ಟಿದ್ದಾರೆ. 28/1/2025 ಜನವರಿಯಲ್ಲಿ ರಾತ್ರಿ 9:30 ಗಂಟೆನಲ್ಲಿ ಕೊಲೆ ನಡೆದಿರೋದು. ಅವರ ಮನೆ ಮುಂದ್ಗಡೆನೆ, ದೂರ ಏನಿಲ್ಲ, ಅವರ ಮನೆ ಮುಂದ್ಗಡೆನೆ ಕೊಲೆ ಆಗಿರೋದು.
ಓಕೆ ಓಕೆ,
ನಮ್ಗೆ ಆವತ್ತು ನೈಟ್ 10:30ಗೆ ನಮ್ಗೆ ನಮ್ಮ ವರದಿಗಾರರು ಬೇರೆ ಆನೇಕಲ್ಲಿಂದ ವರದಿಗಾರ ನನಗೆ ಕಾಲ್ ಮಾಡಿದಾಗ ನಾನು 10:30 ಇಷ್ಟೊತ್ತು ಹೋಗೋಷ್ಟೊತ್ತಿಗೆ ಅಷ್ಟೊತ್ತಿಗೆ ಆತನು ಅರ್ಧ ತಲೆ ಇರ್ಲಿಲ್ಲ, ಕೊಚ್ಚಾಕಿದ್ರು. ಅಲ್ಲಿ ಇಡಬಾರ್ದಂತ ಏನ್ ಮಾಡಿದ್ರು, ಅವ್ರನ್ನ ಅಂದ್ರೆ ಶಿಫ್ಟ್ ಮಾಡಿದ್ರು. ಆಂಬುಲೆನ್ಸ್ ಅಲ್ಲಿ ಹೊತ್ಕೊಂಡು ಸ್ಥಳೀಯ ಸರ್ಜಾಪುರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ಗಳಾಗಿರ್ಬೋದು, PCಗಳಾಗಿರ್ಬೋದು, ಎಲ್ಲ ಅವರು ಆಂಬುಲೆನ್ಸ್ಗೆ ಶಿಫ್ಟ್ ಮಾಡಿದ್ರು. ಆ ಸಂದರ್ಭದಲ್ಲಿ ಕೊಲೆ ಆಗಿತ್ತು. ಆತನು ಮಾಜಿ ರೌಡಿ ಆಗಿದ್ದ, ಮಾಜಿ ರೌಡಿ ಶೀಟರ್ ಗುಡಿಸ್ಕೊಂಡಿದ್ದ. ಆಮೇಲೆ ದಿನಪತಿ ಮೇಲೆ ಆತನನ್ನು ಒಳ್ಳೆಯವನಾಗಬೇಕಂತ ಉದ್ದೇಶದಿಂದ ರೌಡಿ ಶೀಟರ್ ತೆಗ್ಸಾಕಿದ್ದಂತ ಒಂದು ಮಾಹಿತಿ ನಮ್ಗೆ ಗೊತ್ತಿದೆ, ಬಂದಿದೆ, ಅಂದ್ರೆ ಮೇಲ್ನೋಟಕ್ಕೆ ಬಂದಿದೆ. ಅದು ಎಷ್ಟು ನಿಜನೋ ಎಷ್ಟು ಸುಳ್ಳೋ ಗೊತ್ತಿಲ್ಲ. ಇತ್ತೀಚಿನ ದಿನಗಳ ಆತನು ಸೈಲೆಂಟ್ ಆಗಿದ್ದಾನೆ ಅಂತ ಕೂಡ ಕೆಲವರು ಅನ್ಕೊಂತ ಇದ್ರು. ಅದು ಎಷ್ಟು ನಿಜನೋ ಸುಳ್ಳೋ ನನ್ಗೆ ಗೊತ್ತಿರ್ಲಿಲ್ಲ. ಆದ್ರೆ ಇವರು ಎಲ್ಲಾರು ಜೊತೆಗಾರರೇ. ಇವ್ರು ಯಾರು ಕೊಲೆ ಮಾಡಿದಾರೋ ಗುಬ್ಬಚ್ಚಿ ಸೀನಾ, ಅವಿನಾಶ್, ಕಾರ್ತಿಕ್, ಇನ್ನ ಇತರ ಬೆಂಗಳೂರು ಹುಡುಗರು ಇನ್ನ ಕರ್ಸ್ಕೊಂಡು ಅದು ಕೊಲೆ ಆಗಿದ್ದಿತ್ತು. ಅಂದ್ರೆ ಅವ್ರ ಜೊತೆಗಾರರೇ, ಒಂದೇ ತಟ್ಟೆಯಲ್ಲಿ ಊಟ ಮಾಡೋರು, ಜೊತೆಯಲ್ಲಿ ಎಲ್ಲೇ ಹೋಗ್ಬೇಕಾದ್ರು ಜೊತೆಲ್ಲೇ ಹೋಗೋರು, ಇವ್ರು ಏನೇ ಎಲ್ಲೇ ಪ್ರಯಾಣ ಮಾಡ್ಬೇಕು ಜೊತೆಲ್ಲೇ ಹೋಗ್ತಾ ಇದ್ದಂತ ವ್ಯಕ್ತಿಗಳು ಇವರು.
ಅಂತಹ ಒಬ್ಬ ಸ್ನೇಹಿತನನ್ನ ಕೊಲೆ ಮಾಡುವಂತಹ ಮನಸ್ಥಿತಿ ಯಾಕೆ ಬಂತು ಅಂತ ಏನ್ ಕಾರಣ?
ಈ ಹಿಂದೆ ಇವರು ಜೊತೆನಲ್ಲಿ ಇದ್ದುಕೊಂಡು ರೌಡಿ ಶೀಟರ್ ಗುಡ್ಸ್ಕೊಂಡಿರೋರು. ಇವರು ಅಹಿತಕರ ಘಟನೆಗಳು ಮಾಡೋದ್ರಲ್ಲಿ, ರಾಬ್ರಿ ಮಾಡೋದ್ರಲ್ಲಿ ಇರ್ಬೋದು, ಇನ್ನ ಇವರು ಮಾಡೋ ಅಂತ ಕೊಲೆ ವಿಚಾರಗಳಾಗಿರ್ಬೋದು, ಬೆದರಿಕೆ ಆಗಿರ್ಬೋದು. ನಾವು ರೌಡಿ ಶೀಟರ್ ಅಂತ ಗುಡಿಸ್ಕೊಂಡು ಹವಾ ಮೈಂಟೈನ್ ಮಾಡೋದಕ್ಕೂ ಗುಡಿಸ್ಕೊಂಡ್ ಜೊತೆಲಿ ಇದ್ದವ್ರು ಇವ್ರು ಎಲ್ಲಾರುನು. ಬೇರೆ ನಮ್ಮೂರೇ ಅಂದ್ರೆ ದೊಮ್ಮಸಂದ್ರ ಗ್ರಾಮಸ್ಥರೇ ಆಗಿರೋದ್ರಿಂದ ಇವ್ರು ಹಿನ್ನೆಲೆ ಎಲ್ಲ ನಮ್ಗೆ ಗೊತ್ತಿರೋದೆ. ಈ ತರ ಗುಡ್ಸ್ಕೊಂಡು ಇರೋರೆ ಇವ್ರು ಏನಕ್ಕೋಸ್ಕರ ವೈಮನಸ್ಸು ಬೆಳೆಸ್ಕೊಂಡ್ರು ಇಲ್ಲಿ ತನಕ ಗೊತ್ತಿಲ್ಲ. ತನಿಖೆನಲ್ಲಿ ಪೊಲೀಸರು ಹೇಳಿಲ್ಲ ಏನಕ್ಕೋಸ್ಕರ ಬಳಸ್ಕೊಂಡ್ರು ಅಂತ. ಸಾರ್ವಜನಿಕರು ಹೇಳ್ತಾ ಇರೋದು ಏನಂದ್ರೆ 10 ಲಕ್ಷ ಸುಪಾರಿ ಪಡ್ದ ಗುಬ್ಬಚ್ಚಿ ಸೀನಾ, ಆ ಸುಪಾರಿಗೋಸ್ಕರ ಹಣ ಇಸ್ಕೊಂಡು ಕೊಲೆ ಮಾಡಿದಾರಂತ ಒಂದು ಆರೋಪ ಸಾರ್ವಜನಿಕರು. ಅದು ಎಷ್ಟು ನಿಜ ಎಷ್ಟು ಸುಳ್ಳು ಅಂತ ಗೊತ್ತಿಲ್ಲ. ಅದು ಈ ತರ ಇರುವಾಗ ಇವರು ಸ್ಥಳೀಯ ಪೊಲೀಸರು ಎಲ್ಲ ತನಿಖೆ ಮಾಡಿ ಇವನ್ನೆಲ್ಲ ಅರೆಸ್ಟ್ ಮಾಡಿ ಜೆಸಿಗ್ ಬಿಟ್ರೆ ಜೇಸಿನಲ್ಲಿ ಬಿಂದಾಸಾಗಿ ಬರ್ತ್ಡೇ ಪಾರ್ಟಿ ಮಾಡ್ಕೊಂತಾರೆ, ಬಿಂದಾಸಾಗಿ ಹಾಪಲ್ ಹಾರ ಹಾಕೊಂತಾರೆ, ಬಿಂದಾಸಾಗಿ ಮೊಬೈಲ್ ಸೆರೆ ಹಿಡಿತಾರೆ. ಇವ್ರು ಬರ್ತ್ಡೇ ಆಚರಣೆ ಮಾಡ್ಕೊಂಡಿರೋದು ಬಿಂದಾಸಾಗಿ ಇವರು ಅಪ್ಲೋಡ್ ಮಾಡಿ ಫೇಸ್ಬುಕ್ ಬಿಡ್ತಾ ಇದಾರೆ. ಹಂಗೆ ಜೈಲ್ ಅಧಿಕಾರಿಗಳು
ಅಂತ ಅದು.
ಜೈಲ್ ಅಂದ್ರೆ ಇವ್ರು ಮನೆ ಅನ್ಕೋಬಿಟ್ಟವ್ರ, ಮನೆ ಅನ್ಕೋಬಿಟ್ಟವ್ರ ಇವರು.
ಮನೆಯಲ್ಲ ಅದೊಳ್ಳೆ ರೆಸಾರ್ಟ್ ತರ ಸೆಲೆಬ್ರೇಷನ್ ಮಾಡ್ತಾ ಇದಾರಲ್ಲ, ಯಾವ್ದೋ ಪಾರ್ಟಿ ಮಾಡ್ದಂಗೆ.
ಪಾರ್ಟಿ ಮಾಡ್ದಂಗೆ ಎಲ್ಲ ಇವ್ರು 11 ಜನ ಅಲ್ಲೇ ಗುಂಪಿನಲ್ಲಿ ಇದ್ದಾರೆ. ಆಮೇಲೆ ಅಲ್ಲಿ ಸ್ಥಳೀಯರು ಕೆಲವರು ಗುರುಸ್ಕೊಂಡಿದ್ದಾರೆ. ಅಂದ್ರೆ ಹಿನ್ನೆಲೆ ಅಂದ್ರೆ ಇವರು ಬ್ಯಾಕ್ ಸಪೋರ್ಟ್ ಇಂದ ಯಾರು ಇದ್ರು ಅವರೆಲ್ಲ ಅಲ್ಲೂ ರೌಡಿಗಳು ಅಲ್ಲಿ ಜೈಲಲ್ಲೇ ಆಚರಣೆ ಮಾಡ್ಕೊಂತ ಇದ್ದಾರೆ. ಸುಮಾರು ಒಂದ್ 20 ಜನ ಮೇಲ್ಪಟ್ಟಿದ್ದಂಗ ಅವ್ರು. ಇವ್ರು 11 ಜನ ಪ್ಲಸ್ ಇವ್ರು 20 ಇನ್ನೂ ಒಂದು ಈ ತರರು ಸೇರ್ಕೊಂಡಿರ್ತಾರೆ. ಅಂದ್ರೆ ಈ ಕುಮ್ಮಕ್ಕು ಆ ಗ್ಯಾಂಗ್ ನಲ್ಲಿ ಇದ್ದಂಗ ಐತೆ. ಈ ಕುಮ್ಮಕ್ಕು ಇವ್ರು ಮರ್ಡರ್ ಮಾಡೋದಕ್ಕೆ ಈ ಗ್ಯಾಂಗ್ ನಲ್ಲಿ ಗುಡಿಸ್ಕೊಂಡಂಗ ಅವ್ರೆ ಟೋಟಲಿ.
ಮುನಿಯಪ್ಪ ಅವರೇ, ಈ ಒಂದು ಬರ್ತ್ಡೇ ಸೆಲೆಬ್ರೇಷನ್ ಯಾವತ್ತಾಗಿರುವಂತದ್ದು?
ಫೇಸ್ಬುಕ್ ಅಪ್ಲೋಡ್ ಆಗಿರೋದು 28ನೇ ತಾರೀಕು ಅಂತ ನಮ್ಮ ಮಾಧ್ಯಮಗಳಲ್ಲಿ, ಎಲ್ಲ ಮಾಧ್ಯಮಗಳಲ್ಲಿ ಬಂದಿದೆ ಈ ಸುದ್ದಿ. ಸೋಷಿಯಲ್ ಮೀಡಿಯಾ ಇರ್ಬೋದು, ಎಲ್ಲ ನಮ್ಮ ಸ್ಯಾಟಲೈಟ್ ಚಾನೆಲ್, ಎಲ್ಲ ಚಾನೆಲ್ ಸುದ್ದಿ ಬಂದಿದೆ. 28ನೇ ತಾರೀಕು ಅವರೇ ಫೇಸ್ಬುಕ್ ಅಪ್ಲೋಡ್ ಮಾಡಿದಾಗ ಇದು ಯಾರಿಗೋ ಗೊತ್ತಾಗಿ ಇದು ಸುದ್ದಿ ಹಂಗೆ ಬಿತ್ತಾರಾಗಿ ನಿನ್ನೆಯಿಂದ ಇದು ಹರಿದಾಡ್ತಾ ಇರೋದು. 28ನೇ ತಾರೀಕು ಅಂದ್ರೆ ಇವ್ರು ಫೇಸ್ಬುಕ್ ಅಲ್ಲಿ ಯಾರು ಫಾಲೋ ಮಾಡೋರಿಲ್ಲ, ಯಾರು ಇವ್ರು ಮಾಹಿತಿ ಕೊಟ್ಟಿರ್ತಾರೆ, ನಮ್ಮ ಮಾಧ್ಯಮದವ್ರಿಗೆ ಯಾರಿಗೋ ಮಾಹಿತಿ ಕೊಟ್ಟಿರ್ತಾರೆ. ಅವ್ರು ನೋಡಿದಾಗ ಇದು ಬರ್ತ್ಡೇ ಸೆಲೆಬ್ರೇಟ್ ಆಗಿರೋದು ಗೊತ್ತಾಗಿದೆ. ಗೃಹ ಮಂತ್ರಿಗಳು ಇಂಥವ್ರಿಗೆ ಹೆಂಗ್ ಇವ್ರಿಗೆಲ್ಲ ಅಂದ್ರೆ ಜೈಲಧಿಕಾರಿ ಆ ದಿನ ಅಂದ್ರೆ ಗೃಹ ಮಂತ್ರಿ ಹಾದಿನಲ್ಲಿ ಬರೋದ್ರಿಂದ ಪೊಲೀಸ್ ಇಲಾಖೆ ಈ ಯಾಕೆ ಖಂಡಿಸ್ತಾ ಇಲ್ಲ? ಲಾಸ್ಟ್ ಟೈಮ್ ಅಲ್ಲಿ ನಮ್ಮ ಮಾಜಿ ಸಿಎಂ, ತಮಿಳುನಾಡು ಮಾಜಿ ಸಿಎಂ ಜಯಲಲಿತಾ ಆಪ್ತೆ ಶಶಿಕಲಾ ಇದೇ ರೀತಿ ಬಿಂದಾಸ್ ಜೀವನ ನಡೆಸ್ತಾ ಇದ್ದಂತ ಆರೋಪ ಇತ್ತು. ಆವಾಗ ಆರೋಪ ಬಂದಾಗನು ಸ್ವಲ್ಪ ಕಡಿವಾಣ ಹಾಕಿದ್ರು, ಅವ್ರನ್ನ ಅಧಿಕಾರಿಗಳ ವರ್ಗಾವಣೆ ಮಾಡಿದ್ರು, ಕೆಲವ್ರನ್ನ ಸಸ್ಪೆಂಡ್ ಮಾಡಿದ್ರು. ಮತ್ತೆ ದರ್ಶನ್ ವಿಚಾರದಲ್ಲಿ ಯಾರು ನಮ್ಮ ಬೆಂಗಳೂರಿನ ನಾಗ ಏನೋ ನಾಗ ಅಂತ ಕರೀತಾರೆ, ರೌಡಿ ಶೀಟರ್, ಆ ನಾಗನ ಜೊತೆ ಸೇರ್ಕೊಂಡು ಬಿಂದಾಸ್ ಕಾಫಿ ಕುಡಿತಾ ಇದ್ದಿದ್ದು, ಬಿಂದಾಸ್ ಆಗಿದ್ದಿದ್ದು ಒಂದು ಮೀಡಿಯಾನಲ್ಲಿ ಬಂದಿದ ತಕ್ಷಣ ಅದು ಅವರು ಆಗಿನ ಅಧಿಕಾರಿಗಳು ಸಸ್ಪೆಂಡ್ ಆದ್ರು, ತನಿಖೆ ಆಗಿ ಕಟ್ನಿಟ್ ಮಾಡ ಅದೇ ದರ್ಶನ್ ಅವ್ರನ್ನ ನಮ್ಮ ಅಗ್ರಹಾರ ಜೈಲಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ರು. ಬೇಲಿಂದ ಆಚೆ ಬಂದ್ರು, ಆಮೇಲೆ ಮತ್ತೆ ಅವರು ಒಳಗಡೆ ಹೋಗಿದ್ದಾರೆ, ಅದೇ ಜೈಲಲ್ಲಿ ಈಗಿದ್ದಾರೆ. ಇಂಥವ್ರಿಗೆಲ್ಲ ದಿಂಬು ಅಂದ್ರೆ ಬೆಡ್ಶೀಟು, ನನಗೆ ಹಾಸಿಗೆ, ಚೇರು ಅಂತ ಕೇಳಿದಾಗ ಕೋರ್ಟಲ್ಲಿ ಕೋರ್ಟ್ ಕೊಡ್ಲಿಲ್ಲ. ಜೈಲು ಅಧಿಕಾರಿಗಳ ನಿಯಮ ಏನಿರುತ್ತೋ ಅದ್ ಪಾಲನೆ ಮಾಡ್ಬೇಕು, ನೀನ್ ಒಬ್ಬನಿಗೆ ಸಪರೇಟ್ ಕೊಡಕ್ಕಾಗಲ್ಲ ಅಂತ ಹೇಳಿದ್ದು ಕೋರ್ಟು. ನ್ಯಾಯಾಲಯಗಳು, ಮಾನ್ಯ ನ್ಯಾಯಾಲಯಗಳು ಅದನ್ನ ಪಾಲನೆ ಮಾಡಿದ್ರೆ ಇಂಥವ್ರಿಗೆ ಅಂದ್ರೆ ಇನ್ನ ಈಗ ಇವರು ಒಂದು ಕೊಲೆನ ಎರಡು ಕೊಲೆ ಮಾಡಿರೋದು ಇಂಥವ್ರಿಗೆ ಇಷ್ಟು ಬಿಂದಾಸವಾಗಿ ವ್ಯವಸ್ಥೆ ಮಾಡ್ಕೊಡ್ತಾರಲ್ಲ ಪೊಲೀಸ್ ಇಲಾಖೆ.
ಒಂದು ಜೈಲಲ್ಲಿ ಒಬ್ಬ ಜೈಲರ್ ಅಂತ ಇರ್ತಾನೆ, ಒಬ್ಬ ಹಿರಿಯ ಅಧಿಕಾರಿ ಇರ್ತಾನೆ, ಆತ ಕೂಡ ಟ್ರಿಬಲ್ ಸ್ಟಾರ್ ಪೊಲೀಸ್ ರ್ಯಾಂಕಿಂಗ್ ಇದ್ಮೇಲೆನೆ ಒಬ್ಬ ಜೈಲರ್ ಅಂತ ಮಾಡುವಂಥದ್ದು. ಅಲ್ಲಿ ಜೈಲ್ ಸ್ಟಾಫ್ಗಳು ಏನ್ ಮಾಡ್ತಾ ಇದಾರೆ, ಎಲ್ರು ಏನು ಕೇಕ್ ತಿನ್ನೋದ್ರಲ್ಲಿ ಅಥವಾ ಅಲ್ಲಿ ಬರುವಂತಹ ಒಂದು ಹಫ್ತಾದಲ್ಲೇ ಎಲ್ಲ ಸೆಟಲ್ಮೆಂಟ್ ಆಗಿ ಒಂದು ರೆಸಾರ್ಟ್ ರೀತಿಯ ಒಂದು ಹೋಟೆಲ್ ರೀತಿಯ ಸೌಲಭ್ಯಗಳನ್ನ ಒಂದು ಟೇಬಲ್ ಹಾಸ್ಕೊಟ್ಟು ಹಾರಗಳು ಬರುತ್ತೆ, ಒಳಗಡೆ ಕೇಕ್ ಬರುತ್ತೆ ಅಂತಂದ್ರೆ, ಅದೇ ಆದ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿ ಆದ್ರೆ ಅವನ ಕುಟುಂಬಸ್ಥ ಏನೋ ಅರೆಸ್ಟ್ ಆಗಿದ್ದಾನೆ ಅಂದ್ರೆ ಅವನದೊಂದು ಊಟದ ಡಬ್ಬಿನೂ ತೆಗೆದು ನೋಡ್ತಾರೆ, ಕರೆಕ್ಟ್ ಅಲ್ವಾ?
ಕರೆಕ್ಟ್. ಊಟದ ಬಿಟ್ಟು ಅದು ಮೊಬೈಲ್ ಇದೆಯಾ, ಗಾಂಜಾ ಇದೆಯಾ, ಬೀಡಿ ಇದೆಯಾ, ಹಣ ಇದೆಯಾ, ಏನಿದೆ, ಏನ ಅವನು ಏನೋ ಲೆಟರ್ ಒಳಗಡೆಯಿಂದ ಆಚೆ ಕಳಿಸ್ತಾ ಇದ್ದಾನ ಗೋಪ್ಯವಾಗಿ ಎಲ್ಲ ಚೆಕ್ ಮಾಡ್ತಾರೆ.
ಊಟದ ನೋಡ್ತಾರೆ.
ಇಂಥವರಿಗೆ ಯಾವ ರೀತಿ ಅಂದ್ರೆ ಐಷಾರಾಮಿ ಜೀವನ ನಡೆಸೋದಕ್ಕೆ ಯಾವ ರೀತಿ ಆಸ್ಪದ ಕೊಡ್ತಾರೆ? ಪೊಲೀಸ್ ಇಲಾಖೆ ಏನ್ ಕಣ್ಣು ಮುಚ್ಕೊಂಡು ಕೂತಿದ್ಯಾ ಇವ್ರಿಗೆ ಈ ರೀತಿ?
ಅಲ್ಲ, ಇಲಾಖೆಗೆನೆ ಕ್ಲಿಯರ್ ಕಟ್ ಇನ್ಸ್ಟ್ರಕ್ಷನ್ ಇದೆ. ಯಾವುದೇ ಒಬ್ಬ ಪೊಲೀಸ್ ಅಧಿಕಾರಿ ಈ ಒಂದು ಅವರ ಸಹಚರಗಳಿಂದ ಆಗ್ಬೋದು, ಅಭಿಮಾನಿಗಳಿಂದ ಆಗ್ಬೋದು, ಈ ತರ ದೊಡ್ಡ ದೊಡ್ಡ ಹಾರಗಳನ್ನ ಹಾಕಿಸ್ಕೋಬಾರ್ದು. ಪೊಲೀಸ್ ಅವರೇ ಅದನ್ನ ರಿಸೀವ್ ಮಾಡಂಗಿಲ್ಲ. ಇಲ್ಲಿ ನೋಡಿದ್ರೆ ಪೊಲೀಸ್ ಅವ್ರ ಸಮ್ಮುಖದಲ್ಲಿ ಜೈಲ್ ಒಳಗಡೆ ಆಪಲ್ ಹಾರ ಹಾಕ್ತಾರೆ, ಕೇಕ್ ಕಟ್ ಮಾಡ್ತಾ ಇದಾರೆ ಅಂತಂದ್ರೆ ಏನಾಗ್ತಾ ಇದೆ? ಗೃಹ ಇಲಾಖೆ, ಅಲ್ಲಿನ ಪೊಲೀಸ್ ವ್ಯವಸ್ಥೆ ನಿಜವಾಗ್ಲೂ ಒಂದು ದೊಡ್ಡ ನಗೆಪಾಟ್ಲೆ ಆಗೋಗ್ಬಿಟ್ಟಿದ್ಯಾ ಅಂತ.
ಇದು ಸುಮಾರು 10 ಜಯಲಲಿತಾ 10 ಯಾವಾಗ ಜೈಲಿಗೆ ಬಂದು ಹೋದ್ರು ಆವಾಗಲಿಂದ ಸುದ್ದಿನಲ್ಲೇ ಇದೆ. ಆಗಿನ DCP ಆದವರು ಅನ್ಸುತ್ತೆ ನಮ್ಮ ರೂಪ ಅವರು.
ಅದೇ ಜೈಲ ಇದು?
ಅದೇ ಜೈಲು DCP ಆಗಿದ್ರೆ ಏನೋ ಪೋಸ್ಟ್ ಅಲ್ಲಿ ಇದ್ರು ಆ ರೂಪ ಅವರು ಆರೋಪ ಮಾಡಿದ್ದಾಗೆ ಇದೆ. ಅವರು ಸಿದ್ದರಾಮಯ್ಯ ಅವರೇ CM ಆಗಿದ್ರು ಆ ಸಂದರ್ಭದಲ್ಲಿ. ಆವಾಗಿಂದ ಇದು ಕಂಟಿನ್ಯೂ ಆಗಿ ಪ್ರಖ್ಯಾತಿ ಬರ್ತಾನೆ ಇದೆ. ಆವಾಗಲೂ ಎಚ್ಚೆತ್ಕೊಂತಾ ಇಲ್ಲ ಪೊಲೀಸ್ ಇಲಾಖೆ, ಗೃಹ ಮಂತ್ರಿಗಳು ಎಚ್ಚೆತ್ಕೊಂತಾ ಇಲ್ಲ. ಅಂದ್ರೆ ಈಗ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ರೆ ನಾಳೆ ದಿವಸ ನಮ್ಮ ದೇಶಕ್ಕೆ ಬಾಂಬ್ ಇಡೋರು ಒಳಗಡೆ ಬಂದಾಗ ಇದೇ ರೀತಿನೇ ಅಂದ್ರೆ ಬಿಂದಾಸಾಗಿ ವ್ಯವಸ್ಥೆ ಮಾಡ್ಕೊಡ್ತಾರೆ ಅಂತ ನಮಗೆ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ.
ಮಾಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಏನು
ಅಂದ್ರೆ ದೇಶದ್ರೋಹಿಗಳಿಗೂ ಪೊಲೀಸರೇ ಪೋಷಿಸ್ತಾ ಇದ್ದಾರೆ. ಅಂದ್ರೆ ಸ್ಥಳೀಯ
ಮುನಿಯಪ್ಪ ಅವರೇ, ಇದ್ರ ಬಗ್ಗೆ ಏನು ಹೇಳಕ್ ಹೊರಟಿದ್ದಾರೆ ಪೊಲೀಸ್ ಅವರು? ಇದ್ರ ಬಗ್ಗೆ ಏನಾದ್ರು ಕ್ಲಾರಿಫಿಕೇಶನ್, ಸಮಜಾಯಿಷಿ ಏನಾದ್ರು ಇದೆಯಾ ಅವ್ರ ಕಡೆಯಿಂದ?
ಅಲ್ಲ, ಅಲ್ಲಿ ಕ್ಲಾರಿಟಿ ಇನ್ನು ಸಿಗ್ಲಿಲ್ಲ.
ಹ್ಮ್
ಇನ್ನು ಮುಂದಿನ ದಿನಗಳಲ್ಲೇ ನಾವು ಅದನ್ನ ಯಾವ ರೀತಿ ಅವ್ರನ್ನ ಮಾತಾಡಿಸಿದ್ರೆ ಗೊತ್ತಾಗುತ್ತೆ.
ಹ್ಮ್ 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 ಓಕೆ.
ಈಗ ತಕ್ಷಣ ನಮ್ಗೆ ಇನ್ನೂ ಗೊತ್ತಾಗ್ಲಿಲ್ಲ. ಯಾಕಂದ್ರೆ ನಮ್ಮ ಮೀಡಿಯಾದವ್ರು ಹೋದ ತಕ್ಷಣ ಗೇಟ್ ಇಂದ 200 ಮೀಟರ್ ಹೊರಗಡೆ ಕಳಿಸ್ತಾರೆ ಅವರು.
ಹ್ಮ್
ನಾನ್ ನೋಡಿದ್ದೆ, ಎಷ್ಟೋ ಬಾರಿ ಹೋಗಿದ್ದೀನಿ ದರ್ಶನ್ ಜೈಲಲ್ಲಿದ್ದಾಗ. ನಾನು ಸುದ್ದಿ ಮಾಡಕ್ ಹೋದಾಗ ನನ್ನ ಯಾವುದೇ ಕಾರಣಕ್ಕೂ ಬಿಡ್ಲಿಲ್ಲ. ಮೀಡಿಯಾ ಅಂತ ತಕ್ಷಣ 200-300 ಮೀಟರ್ ಹೊರಗಡೆನೆ ಕಳಿಸ್ತಾರೆ, ಯಾವುದೇ ಕಾರಣ ಹತ್ರಕ್ಕೆ ಬಿಟ್ಕೊಳಲ್ಲ.
ಹ್ಮ್ ಹ್ಮ್ ಹ್ಮ್
ಆ ತರ ಮೀಡಿಯಾದವ್ರಿಗೆ ಬಿಡ್ದಿರೋವಾಗ ನೀವು ಒಳಗಡೆ ಮೊಬೈಲ್ ಹಿಂಗ್ ಬಂತು, ಅವ್ರಿಗೆ ಬಿಂದಾಸಾಗಿ ಪಾರ್ಟಿ ಮಾಡ್ಕೊಂಡ ಕೇಕ್ ಹೆಂಗ್ ಬಂತು, ಬಿಂದಾಸಾಗಿ ಅಂದ್ರೆ ಹಾಪಲ್ ಹಾರ ಹಾಕೋಣಕ್ಕೆ ಹೆಂಗ್ ಬಂತು ಕಾಸು, ಅದು ತಂದು ಕೊಟ್ಟವ್ರಿಗೆ ಯಾರು, ಯಾವ ಅಧಿಕಾರಿ?
ಹ್ಮ್ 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 ಹ್ಮ್
ಸುಮಾರು 10-12 ವರ್ಷ ಇದೇ ರೀತಿನೇ ಇದು ಪ್ರಖ್ಯಾತಿ. ಆ ಜೈಲ್ದು ಅಂದ್ರೆ ಬೀದಿನಲ್ಲಿ ಹರಾಜ್ ಆಗ್ತಾ ಇದ್ರು ಆ ಜೈಲ್ ಅಧಿಕಾರಿಗಳು ಇಲ್ಲಿ ತನಕ ಜವಾಬ್ದಾರಿತನದಿಂದ ವರ್ತಿಸಬೇಕು, ಜವಾಬ್ದಾರಿ ನಾವು ಇರಬೇಕು, ಸರ್ಕಾರಕ್ಕೆ ನಾವು ಕೆಂಗಣ್ಣ ಆಗ್ಬಾರ್ದು, ಮತ್ತೆ ನಾವು ಪೊಲೀಸ್ ಇಲಾಖೆಯನ್ನ ಗೌರವನ ಗೋಪ್ಯತೆಯನ್ನ ಕಾಪಾಡ್ಕೊಂಡು ಹೋಗ್ಬೇಕಂತ ಅಲ್ಲಿ ಜೈಲಧಿಕಾರಿಗಳು ಇಲ್ಲ ಅಂದ್ರೆ ಇಂಥ ಅಧಿಕಾರಿಗಳು ಏನ್ ಕಿಟ್ಕೊಂಡಿರ್ತಾರೆ ಸರ್ಕಾರಗಳು?
ಹ್ಮ್ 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 ಹ್ಮ್.
ಕೂಡ್ಲೆ ಸಸ್ಪೆಂಡ್ ಮಾಡ್ದಿರಾ, ಮನೆ ಕಳಿಸ್ತೀರಾ?
ಅಲ್ಲ
ಯಾಕಂದ್ರೆ ಇವ್ರು ಮನೆಗಳೆಲ್ಲ ಇವರು ಸಾರ್ವಜನಿಕರ ರಕ್ಷಣೆಗೋಸ್ಕರ ಪೊಲೀಸ್ ಇಲಾಖೆಗೆ ಬಂದಿರೋದು. ಇವರು ಸ್ಥಳೀಯ ಪೊಲೀಸರು ಕಷ್ಟಪಟ್ಟು ಅವ್ರನ್ನ 11 ಜನ ತನಿಖೆ ಮಾಡಿ ಎಲ್ಲೆಲ್ಲ ಮುಚ್ಚಿಕೊಂಡಿದ್ರು, ಅವ್ರನ್ನೆಲ್ಲ ಕರ್ಕೊಂಡ್ ಬಂದು ಜೈಲಿಗೆ ಕಟ್ಟಿದ್ರೆ ಸ್ಥಳೀಯ ಪೊಲೀಸರು.
ಹೌದು.
ಇಲ್ಲಿ ಸ್ಥಳೀಯ ಪೊಲೀಸರು ಪಾಪ ಅವ್ರು ರಾತ್ರಿ ಅಂದಿರ ಹಗಲಂದಿರ ಬಿಟ್ಟು ಕಾಯ್ತಾ ಇರ್ತಾರೆ, ಇಲ್ಲಿ ರಕ್ಷಣೆ ಕೊಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಯಾರು ಏನೇ ಆದ್ರೂ ರಕ್ಷಣೆ ಕೊಟ್ಟು ಇವನ್ನ ಜೈಲಿಗೆ ಕಟ್ಟಿದ್ರೆ ಇಲ್ಲಿ ಜೈಲಧಿಕಾರಿಗಳು ಇರೋ ಬೇಜವಾಬ್ದಾರಿತನಂದ ಇವ್ರಿಗೆ ಬಿಂದಾಸಾಗಿ ಪಾರ್ಟಿ ಮಾಡ್ಕೊಂಡು ಕೊಡೋದಕ್ಕೆ ಎಷ್ಟು ಮಾತ್ರ ಸರಿ ಚಿನ್ಮಯ್?
ಹ್ಮ್ ಹ್ಮ್
ಸಾರ್ವಜನಿಕರು ಅದೇ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ನಮ್ಗೆ ನ್ಯಾಯ ಸಿಗ್ಲಿಲ್ಲ ಅಂತ ಕಲ್ಕೊಂಡು ಗಂಡ ಕಲ್ಕೊಂಡಿರಂತ ಹೆಂಡತಿ ಮಕ್ಕಳು ಪರಿಸ್ಥಿತಿ ಏನ್ ಇವತ್ತು, ಅವ್ರಿಗೆ ಜೀವನ ಅಂಶಕ್ಕೂ ಕಷ್ಟ ಆಗಿದೆ ಇವತ್ತು.
ಹ್ಮ್
ನಾವು ಕಣ್ಣಾರ ಕಂಡುತ್ತಾ ಇದೀವಿ. ನೆನ್ನೆ ಅವ್ರ ತಮ್ಮ ಅನ್ನ ಸಿಕ್ಕಿದ್ದ, ನಮ್ ಜೀವನಕ್ಕೆ ಕಷ್ಟ ಆಗಿದೆ ಇವತ್ತು ಪರಿಸ್ಥಿತಿ.
ಹ್ಮ್
ಆ ಮಕ್ಕಳು ಅಪ್ಪ ಅಪ್ಪ ಅಂತ ಗೋಳಾಡ್ತಾ ಇದ್ದಾರೆ.
ಹ್ಮ್
ನಾನು ಮಾತಾಡಿ ಅವ್ರಿಗೆ ಒಂದ್ ಅವರ್ಗೆ ನನಗೆ ಎಲ್ಲ ಮಾಧ್ಯಮದಲ್ಲಿ ಬರ್ತಾ ಇದೆ, ನನಗೆ ಆಶ್ಚರ್ಯ ಆಗೋಯ್ತು ಏನಿದು ಅಂತ. ಈ ತರ ಅವ್ರ ಜೀವನಕ್ಕೆ ಎಷ್ಟು ಕಷ್ಟ ಆಗಿದೆ ಗೊತ್ತಾ?
ಹ್ಮ್
ಇಂಥವು ಒಂದು ಕೊಲೆಗಡುಕರಿಗೆ ಇಷ್ಟೆಲ್ಲ ಸ್ಪೆಷಾಲಿಟಿ ಮಾಡ್ಕೊಡ್ತಾರೆ ಅಂದ್ರೆ ಪೊಲೀಸ್ ಇಲಾಖೆ ಎಷ್ಟು ಅಧ್ವಾನ ಆಗಿದೆ, ಎಷ್ಟು ಹದಗೆಟ್ಟಿದೆ.
ಹ್ಮ್. ಕರೆಕ್ಟ್.
ದೇಶದ್ರೋಹಿಗಳು ನಾಳೆ ದಿವಸ ಹೊರದೇಶದವರು ಯಾರ ಬಾಂಬ್ಗಳು ಹಾಕ್ಬಿಟ್ಟು ಹೋದ್ರೆ ಜೈಲಿಗೆ ಇದೇ ತಾನೇ ಒಳ್ಳೆ ಅತಿಥಿ ಕೊಟ್ಟು ಇವರು ಸ್ವಾಗತ ಮಾಡ್ತಾರೆ ಪೊಲೀಸ್ ಇಲಾಖೆ.
ಹ್ಮ್ ಹ್ಮ್.
ಪೊಲೀಸ್ ಅಂದ್ರೆ ಒಂದು ಗೌರವ ಇದೆ.
ಅಲ್ಲಿ ಜೈಲ್ ಇರೋಂಥದ್ದು ಯಾಕೆ ಅಂತಂದ್ರೆ, ಜೈಲ್ ಇರೋಂಥದ್ದು ಅಲ್ಲಿನ ನೀವು ಹೇಳಿದ್ರಿ IPS Roopa ಅವರು ಇದನ್ನ ಬೆಳಕಿಗೆ ತಂದಿದ್ದಂತ ಅಲ್ಲಿ ಕೊಡುವಂತಹ ಫೆಸಿಲಿಟೀಸ್ನ.
ಕರೆಕ್ಟ್. IPS ರೂಪ ಅವರು ಕರೆಕ್ಟ್.
ಅಲ್ಲಿ ಅವ್ರು ಪ್ರಶ್ನೆ ಮಾಡಿದ್ದದು, TV ಇದೆ ಒಳಗಡೆ, ಹಾಸಿಗೆ ಇದೆ, ಬೆಡ್ ಇದೆ, ಅವ್ರಿಗೆ ಎಂಟರ್ಟೈನ್ಮೆಂಟ್ಗೆ ಏನೇನ್ ಬೇಕು ಎಲ್ಲ ಇದೆ. ಒಂದು ಜೈಲ್ ಇರುವಂಥದ್ದು ಪಶ್ಚಾತ್ತಾಪದ ಒಂದು ಕೇಂದ್ರ ಆಗಿರ್ಬೇಕು ಪ್ರಮುಖವಾಗಿ. ಅದು ಅಲ್ಲಿ ಒಳಗೆ ಹೋದಾಗ ನಾಲ್ಕು ಗೋಡೆಗಳ ಮಧ್ಯೆ ಸಮಾಜ ಇಲ್ಲದೆ ಅವರಲ್ಲಿ ಕೂತು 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 ತಾವು ಮಾಡಿದಂತಹ ತಪ್ಪಿನ ಅರಿವಾಗ್ಬೇಕಾಗ್ತದೆ ಅವ್ರಿಗೆ.
ಅರಿವಾಗಬೇಕು, ಮತ್ತೆ ಮಾನಸಿಕವಾಗಿ ನೊಂದು ಅವರು ಪರಿವರ್ತನೆ ಮಾಡ್ಕೋಬೇಕು ಜೀವನ.
ಅದಕ್ಕೋಸ್ಕರ ಇರುವಂತದ್ದು ಕಾರಾಗೃಹ. ಅದಕ್ಕೋಸ್ಕರ.
ಮುಂದಿನ ದಿನಗಳಲ್ಲಿ ನಾವು ಹಿಂಗ ಮಾಡ್ಕೋಬಾರ್ದು ಅಪ್ಪ, ಇನ್ನೊಬ್ಬರನ್ನ ಜೀವನನ ತೆಗಿಬಾರ್ದು, ಇನ್ನೊಬ್ರ ಜೀವನನ ಹಾಳು ಮಾಡಬಾರ್ದು, ಇನ್ನೊಬ್ರು ಭವಿಷ್ಯದ ಹತ್ರ ನಾವು ಆಟ ಆಡಬಾರ್ದು, ಆಟ ಆಡಿ ನಾವು ಇನ್ನೊಬ್ರು ಭವಿಷ್ಯನ ಹಾಳು ಮಾಡಬಾರ್ದು, ಅವ್ರದ್ದು ಪ್ರಾಣನೇ ನಮ್ದು ಪ್ರಾಣನೇ ಅಂತ ಮನವರಿಕೆ ಆಗಿ ತಿದ್ದುಕೊಂಡು ಬದುಕುವ ಅಂತ ಮಾನ ಪರಿವರ್ತನೆ ಮಾಡಂತದ್ದೇ ಜೈಲು ಕೋರ್ಟು.
ಹ್ಮ್ ಹ್ಮ್
ಅಂತದ್ರಲ್ಲಿ ಇವ್ರು ಮನೆಯಲ್ಲಿದ್ದಂಗೆ ಏನ್ ಅಲ್ಲಿ ಇಲ್ಲಿ ಕೊಲೆ ಮಾಡ್ಬಿಟ್ಟು ಹೋದ್ರೆ ಅಲ್ಲೂ ನೆಮ್ಮದಿಯಾಗಿರ್ತೀನಿ ಅಂತ ಆಡು ಭಾಷೆನಲ್ಲಿ ಹಾಡ್ಕೊಂತಾರ ಪಬ್ಲಿಕ್. ಅದೇ ನಾನು ನಿನ್ ತಿನ್ನೋದು ಸೊಸೈಟಿ ಅಕ್ಕಿ ಆದ್ರೂ, ನಾನು ತಿನ್ನೋ ಏನು ಸೋನಾ ಮಸೂರಿ ಅಕ್ಕಿ ಆದ್ರೂನು ನೀನ್ ತಿನ್ನೋದು ಅನ್ನನೇ, ನಾನ್ ತಿನ್ನೋ ಅನ್ನನೇ, ನಿನಗಿರೋದು ಬ್ಲಡ್ ನನ್ಗಿರೋದು ಬ್ಲಡ್ ಅನ್ಕೊಂಡು ಈ ತರ ಜನ ಆಡ್ ಭಾಷೆನಲ್ಲಿ ಆಡ್ಕೊಂತಾರಲ್ಲ, ಆ ರೀತಿ ಇವನು ಕೊಲೆಗಡುಕನಿಗೂ ಏನು ವ್ಯತ್ಯಾಸ, ಕೊಲೆ ಮಾಡದಿರೋನಿಗೆ ಏನ್ ವ್ಯತ್ಯಾಸ?
ಹ್ಮ್ ಹ್ಮ್. ಕರೆಕ್ಟ್.
ಹೇಗೆ ಇದು ಈ ತರ ಮಾಡಿದ್ರೆ ಮುಂದಿನ ಸಮಾಜಕ್ಕೆ ಹೇಗೆ ನೀವು ಅದ್ಬಸಾಗಿ ಕಟಕರೆಲ್ಲ ಈಗೆಲ್ಲ ಬಿಂದಾಸಾಗಿ ಜೈಲ್ ಒಳಗಡೆ ಇದ್ರೆ ನಾಳೆ ದಿವಸ ಯಾವ ರೀತಿ ಕಾನೂನು ಸುವ್ಯವಸ್ಥೆ ಕಾಪಾಡ್ತೀರಾ ಪೊಲೀಸವ್ರಿಗಂತ ಪ್ರಶ್ನೆ ಆಗಿದೆ public Chinmay.
Correct correct. S, ಇದನ್ನ ಹಿರಿಯ ಅಧಿಕಾರಿಗಳನ್ನ ಕೂಡ ಮಾತಾಡಿಸುವಂತ ಕೆಲಸ ಮಾಡ್ತೀವಿ ಮುನಿಯಪ್ಪ ಅವರೇ. ಇದು ಒಂದು ನಿಜಕ್ಕೂ ಒಂದು ಆತಂಕಕಾರಿ ಸುದ್ದಿನೇ. ಈ ಒಂದು ಕೊಲೆ ಒಂದ್ ಕಡೆ ಆತಂಕಕಾರಿ ಆಯ್ತು ಅಂತಂದ್ರೆ, ಇದೊಂದು ಏನು ಈ ಸಂಭ್ರಮಾಚರಣೆ ಅದು ಜೈಲ್ ಒಳಗಡೆ ನಡೀತಾ ಇದೆ ಅಂತಂದ್ರೆ ನಿಜಕ್ಕೂ ಒಂದು ಹಾಸ್ಯಾಸ್ಪದ ಹಾಗೂ yes clear failure of the discipline.
ಫೇಸ್ಬುಕ್ ಅಪ್ಲೋಡ್ ಮಾಡಿರ್ತಾರೆ ಲೆಕ್ಕ ಇಟ್ಕೊಂಡ್ರೆ ಅವ್ರ ಮೊಬೈಲ್ ಹಿಂಗ್ ಬಂತು ವಿಡಿಯೋ ಸೆಂಡ್ ಮಾಡೋದಿಕ್ಕೆ.
ಏನು ಒಂದು ಜೈಲ್ ಒಳಗಡೆ ಅಥವಾ ಪೊಲೀಸ್ ಇಲಾಖೆಯಲ್ಲಿ ಇರಬೇಕಾದಂತಹ ಒಂದು ಡಿಸಿಪ್ಲಿನ್ ಏನಿರ್ಬೋದು, ಆ ಒಂದು ಶಿಸ್ತುಗಳೇನಿದೆ, it is a complete failure of the department. ನಿಜಕ್ಕೂ ಇದೊಂದು ಹಿರಿಯ ಅಧಿಕಾರಿಗಳನ್ನ ಪ್ರಶ್ನೆ ಮಾಡುವಂತ ಕೆಲಸ ಮಾಡ್ತೀವಿ. ಧನ್ಯವಾದ ಮುನಿಯಪ್ಪ ಅವರೇ. ನೋಡಿದ್ರಲ್ಲ ವೀಕ್ಷಕರೇ, ಇದು ಬೆಂಗಳೂರು ಗ್ರಾಮಾಂತರದ JC ಕಾರಾಗೃಹದ ಒಂದು ಪರಿಸ್ಥಿತಿ. ನಡು ಬೀದಿಯಲ್ಲಿ ಮಚ್ಚುಗಳಿಂದ ಲಾಂಗ್ಗಳಿಂದ ಕೊಚ್ಚಿ ಹಾಕಲ್ಪಟ್ಟಂತಹ ಈ ಒಂದು ವ್ಯಕ್ತಿಯ ದೃಶ್ಯಾವಳಿಗಳನ್ನು ನೋಡ್ತಾ ಇದ್ದೀರಾ. ಆ ಒಂದು ಕೊಲೆಯಾದಂತಹ ವ್ಯಕ್ತಿಯ ಸಹೋದರ ನಮ್ಮ ವರದಿಗಾರರ ಜೊತೆಗೆ ಮಾತನಾಡಿದ್ದಾರಂತೆ. ಮನೆಯಲ್ಲಿ ಮಕ್ಕಳುಗಳು ಅಪ್ಪ ಅಪ್ಪ ಅಂತ ಅಳ್ತಾ ಕೂತಿವಿಯಂತೆ. ಇಲ್ಲಿ ನೋಡಿದ್ರೆ ತನ್ನ ತಂದೆಯನ್ನ ಕೊಲೆ ಮಾಡಿದಂತಹ ಆ ವ್ಯಕ್ತಿಗಳಿಗೆ ಆಪಲ್ ಹಾರ ಹಾಕ್ತಾ ಇದ್ದಾರೆ. ಅದು ಎಲ್ಲಿ? ಜೈಲ್ ಒಳಗಡೆ. ಯಾವ ರೀತಿಯ ಒಂದು ಫೆಸಿಲಿಟೀಸ್ ಜೈಲ್ ಒಳಗಡೆ ಈ ರೀತಿ ಆಪಲ್ ಹಾರ, ಕೇಕ್ ಏನು ಜೇಬ್ ಒಳಗಡೆ ಔಸಿಟ್ಕೊಂಡು ತಗೊಬಂದ್ಬಿಡಕ್ ಆಗ್ತದಾ? ಏನೋ ಬಿಡಿ ಸಿಗರೇಟು ಮೊಬೈಲ್ಗಳನ್ನ ಸಾಗಿಸ್ತಾರೆ, ಅದೆಲ್ಲ ಸಾಮಾನ್ಯವಾಗಿ ಎಲ್ಲಾ ಜೈಲ್ಗಳಲ್ಲೂ ನಡೀತಾ ಇರುವಂತಹ ಅದೊಂದು ಓಪನ್ ಸೀಕ್ರೆಟ್. ಇಲ್ಲಿ ನೋಡಿದ್ರೆ ಆಪಲ್ ಹಾರ ರಾಜಕಾರಣಿಗಳಿಗೆ ಹಾಕ್ತಾರಲ್ಲ ದೊಡ್ಡ ದೊಡ್ಡ ಸಂಭ್ರಮಾಚರಣೆಗಳಲ್ಲಿ, ಜೈಲ್ ಒಳಗಡೆ ಅದು ಒಬ್ಬ ನಡು ರಸ್ತೆಯಲ್ಲಿ ಕೊಲೆ ಆದಂತಹ ಒಬ್ಬ ವ್ಯಕ್ತಿಯ ಕೊಲೆಗಾರನಿಗೆ ಬರ್ತ್ಡೇ ಸೆಲೆಬ್ರೇಷನ್ ಕೇಕ್ ಕಟ್ ಮಾಡಿ ಅದಕ್ಕೆ ಟೇಬಲ್ ಹಾಸಿ, ಟೇಬಲ್ ಮೇಲೆ ಬಟ್ಟೆ ಹಾಕಿ, ಯಾವ ರೀತಿ ಸುಸಜ್ಜಿತವಾಗಿ ಒಂದು ಮನೆಯಲ್ಲಿ ಅಥವಾ ಸ್ನೇಹಿತರೆಲ್ಲ ಸೇರಿ ಒಂದು ಹೋಟ್ಲಲ್ಲಿ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಾರಲ್ಲ, ಅದು ಜೈಲ ಹೋಟ್ಲ ಅನ್ನುವಂಥದ್ದೇ ದೊಡ್ಡ ಕನ್ಫ್ಯೂಷನ್ ಆಗ್ಬಿಟ್ಟಿದೆ. ಅವರೆಲ್ಲ ಕೊಲೆ ಆರೋಪಿಗಳು. ಜನವರಿ ತಿಂಗಳಲ್ಲಿ ಅವರ ಸ್ನೇಹಿತನನ್ನೇ, ಸ್ವಂತ ಸ್ನೇಹಿತನನ್ನೇ ಕೊಲೆ ಮಾಡಿದಂತಹ ಮಿತ್ರ ದ್ರೋಹಿಗಳು ಅಂದ್ರೆ ಹೇಳಿದ್ರು ಕೂಡ ತಪ್ಪಾಗಲ್ಲ. ಅಂತಹ ಒಬ್ಬ ವ್ಯಕ್ತಿಗೆ ಇದೀಗ ನೋಡಿ ವಿಸಲ್ ಹಾಕ್ತಾ ಇದ್ದಾರೆ, ಕಿರ್ಚಾಡ್ತಾ ಇದ್ದಾರೆ, ಕೂಗಾಡ್ತಾ ಇದ್ದಾರೆ. ಇದು ಜೈಲಿನ ದೃಶ್ಯಾವಳಿಗಳು ಅಂತಂದ್ರೆ ಅಂತೂ ದೊಡ್ಡ ಕೇಕು, ಸರಾಸರಿ ಒಂದು 5 ರಿಂದ 6 ಕೆಜಿ ಇದೆ ಆ ಕೇಕು. ಅದನ್ನ ಹಂಚೋದಿಕ್ಕೆ ತಟ್ಟೆ, ಕೇಕು, ಆಪಲ್ ಹಾರ, ಇದನ್ನ ಯಾರು ಜೈಲ್ ಅಂತಾರ ಅಥವಾ ಹೋಟೆಲ್ ಅಂತಾರ? ಅಲ್ಲಿನ ಜೈಲರ್ ಏನ್ ಮಾಡ್ತಾ ಇದ್ದಾರೆ, ಜೈಲ್ ಸ್ಟಾಫ್ ಏನ್ ಮಾಡ್ತಾ ಇದ್ದಾರೆ, ಪೊಲೀಸ್ ಸಿಬ್ಬಂದಿಗಳಿಗೆ ನಿದ್ದೆ ಮಾಡ್ತಾ ಇದ್ದಾರ? ನಿಜಕ್ಕೂ ಒಂದು ದೊಡ್ಡ ಆತಂಕಕಾರಿ ಸುದ್ದಿ ಜೊತೆಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ನಗ್ತಾ ಇದ್ದಾರೆ ಜನ. ನಿಜವಾಗ್ಲು ಏನ್ ಭಯ ಇರುತ್ತೆ ಕೊಲೆ ಮಾಡ್ದಂಥವ್ರಿಗಾಗ್ಬೋದು, ಆರಾಮ್ಸೆ ಒಂದು ವರ್ಷ 6 ತಿಂಗಳು ರೆಸ್ಟ್ ಮಾಡಿ ಬರೋಣ, ಅದೊಂದು ರೆಸಾರ್ಟ್ ಆಗ್ಬಿಟ್ಟಿದೆ ಅಂತ ಬಹುಶಃ.
ಇದೇ ಜಯಲಲಿತಾಳ, ತಮಿಳುನಾಡು ಮಾಜಿ ಮುಖ್ಯಮಂತ್ರಿ ಜಯಲಲಿತಾ ಅವರ ಆಪ್ತ ಸ್ನೇಹಿತೆ ಶಶಿಕಲಾ ಎಂಬ ವ್ಯಕ್ತಿ ಕೂಡ ಅರೆಸ್ಟ್ ಆದಂತ ಸಂದರ್ಭದಲ್ಲಿ ಇದೇ ಜೈಲಿನಲ್ಲಿ ಇದೇ ರೀತಿ ಫೆಸಿಲಿಟೀಸ್ ಸಿಕ್ಕಿ ಎಲ್ಲ ಸಸ್ಪೆಂಡ್ ಆಗಿದ್ರಂತೆ. ಇವಾಗ ಅದೇ ಜೈಲಿನಲ್ಲಿ ಇದೇನು ನಿಜವಾಗ್ಲೂ ಒಂದು VIP ಜೈಲ ಅಂತ, VIP ಹೋಟೆಲ್ಗಳಾಗಿರ್ಬೋದು, ಕಾರ್ಯಕ್ರಮಗಳು ನಡೆದಾಗ VIP enclosures ಇರುತ್ತಲ್ಲ, ದೊಡ್ಡ ದೊಡ್ಡ ವ್ಯಕ್ತಿಗಳು ದುಡ್ಡು ಕೊಟ್ಟಂತವ್ರು ಮಾತ್ರ ಕೂರೋದಕ್ಕೆ. ಮೋಸ್ಟ್ಲಿ ಇದೊಂದು VIP ಜೈಲೇ ಇರಬೇಕು. ಇಲ್ಲ ಯಾಕಂದ್ರೆ ಇಲ್ಲಿ ಕೊಲೆ ಮಾಡದೆ ಬಂದಂಥವ್ರಿಗೆ ಐಷಾರಾಮಿ ಫೆಸಿಲಿಟೀಸ್ ಸಿಗುತ್ತೆ, ಬರ್ತಡೇ ದಿನ ಕೇಕ್ ಸಪ್ಲೈ ಆಗುತ್ತೆ, ಹಾರಗಳು ಹಾಕುವಂತ ವ್ಯವಸ್ಥೆ ಆಗುತ್ತೆ. ಅದರ ಜೊತೆಗೆ ಒಳ್ಳೆ ವಿಡಿಯೋಗ್ರಾಫರ್ ಇರ್ತಾನೆ ಅಲ್ಲೊಬ್ಬ, ವಿಡಿಯೋ ಮಾಡಿ ಫೇಸ್ಬುಕ್ ಅಲ್ಲಿ ಅಪ್ಲೋಡ್ ಮಾಡ್ತಾನೆ. ಏನ್ ಹೋಟೆಲಲ್ಲಿ ಸ್ನೇಹಿತನ ಬರ್ತಡೇ ಸೆಲೆಬ್ರೇಟ್ ಮಾಡಿದೀವಿ, ಏನ್ ದೊಡ್ಡ ಸ್ವಾತಂತ್ರ್ಯ ಹೋರಾಟಗಾರರು ಇವರೆಲ್ಲ, ಇವರುಗಳಿಗೆ ಹಾರ ಹಾಕಿ ಬರ್ತಡೇ ದಿನ ಕೇಕ್ ಕಟ್ ಮಾಡೋದಕ್ಕೆ ಆ ಜೈಲ್ನಲ್ಲಿ ಫೆಸಿಲಿಟೀಸ್ ಸಿಗುತ್ತೆ ಅಂತಂದ್ರೆ ನಿಜವಾಗ್ಲೂ ನಾಚಿಕೆ ಆಗ್ಬೇಕು.